ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿಪುರ ಅಂತ. ನಾನು AARON company ಪ್ರತಿನಿಧಿ. ನಾನು ಇವತ್ತು ಅಥಣಿ ತಾಲೂಕು ಸಂಬರ್ಗಿ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಸಂಬರ್ಗಿ ಗ್ರಾಮದಲ್ಲಿ ನಮ್ಮ AARON ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ ರೈತರು ಕೂಡ ಇಲ್ಲಿದ್ದಾರೆ. ಅವರು ನಮ್ಮ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಫೇಸ್ಬುಕ್ನಲ್ಲಿ ಪರಿಚಯ ಅವ್ರದ್ದು. ಅವರು ಮೂಲತಃ ಸಂಬರ್ಗಿಯವರು, ಅವರು ಸೈನಿಕರು. ಸೈನಿಕ ಡ್ಯೂಟಿಯಲ್ಲಿದ್ದಾಗ ನಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ಯೂಟ್ಯೂಬ್ನಲ್ಲಿ ಮತ್ತು ಫೇಸ್ಬುಕ್ ನೋಡಿ, ಸರ್ ನಮಗೆ 2 ಅಥವಾ 3 ಎಕರೆ ಕಬ್ಬಿದೆ, ಆ ಕಬ್ಬಿಗೆ ನಮ್ಮ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡ್ತೀನಿ, ರಿಸಲ್ಟ್ ಯಾವ ರೀತಿ ಏನು ಅಂತ ಕೇಳಿದರು. ಆ ಟೈಮ್ನಾಗ ಸರಿ ಇಲ್ಲ ಸರ, 2 ಎಕರೆ ಮಾಡಬೇಡ್ರಿ, 1 ಎಕರೆಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿರಿ, ರಿಸಲ್ಟ್ ನೋಡಿ ನಂತರ ನೀವು 3 ಎಕರೆಗೆ ಮಾಡಿ ಅಂತ ನಾ ಹೇಳಿದೆ. ಅವ್ರೇನಂದ್ರು, ಇಲ್ಲ ಸರ ಮಾಡಿದ್ರೆ 3 ಎಕರೆ ಮಾಡ್ತೀನಿ ಅಂದರು. 3 ಎಕರೆಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿ ಅಲ್ಲಿ ಅವರು ಅಲ್ಲಿ ಇದ್ದರೂ ಕೂಡ ತಂದೆಯವರು ಮಾಡಿದ್ದಾರೆ. ಯಾವ ರೀತಿ ರಿಸಲ್ಟು ಸ್ವಲ್ಪ ಅವರ ಪರಿಚಯ ಮಾಡೋಣ. ನಮಸ್ಕಾರ ಸರ.
ನಮಸ್ತೆ ಸರ್.
ಸರ್ ತಮ್ಮ ಪರಿಚಯ ಮಾಡ್ಕೊಡ್ರಿ.
ಸರ್, ಅಥಣಿ ತಾಲೂಕು ಸಂಬರಿ ವಿಲೇಜ್ ರೀ ಸರ್.
ಎಸ್ ಸರ್, ನಮ್ಮ ಕಂಪ್ನಿ kaneton ಮತ್ತು ಸೋಲೋಟೋನು ಬಳಕೆ ಮಾಡಿದ್ರಿ. ಎಷ್ಟು ಡ್ರಿಂಚು ಎಷ್ಟು ಸ್ಪ್ರೇ ಸ್ವಲ್ಪ ಹೇರಲ್ಲ ಸರ್?
ಸರ್, ಒಂದು ಡ್ರಿಂಚ್ ಒಂದು ಸ್ಪ್ರೇ ಮಾಡೀನಿ ಸರ್.
ಹಾಂ ರೀ.
ಇದು ಒಡಿ ಟೈಮಿಗೆ ರೀ.
ಹಾಂ ಸರ್.
2 ತಿಂಗಳು ಐತ್ರಿ ಸರ್ ಸ್ಪ್ರೇ ಮಾಡಿ. ಹೊಡೆದು 2 ತಿಂಗಳು ಐತ್ರಿ ಸರ್.
ಹಾಂ ಸರ್. ಹಾಂ ಸರ್,
ಈಗ ರಿಸಲ್ಟು ಚಲೋ ಐತ್ರಿ ಸರ್.
ಚಲೋ ಐತ್ರಿ.
ಈಗ ನೋಡ್ರಿ,
ಫಸ್ಟ್ ಪೈಲ ಕಬ್ಬು ಹಚ್ಚಿದ 40 ದಿವ್ಸಿಗೆ ಒಂದು ಡ್ರಿಂಚ್ ಒಂದು ಸ್ಪ್ರೇ ಮಾಡಿದ್ರಿ.
ಹಾಂ,
ನಂತರ ಸ್ವಲ್ಪ ರೋಗ ಬಂದ ನಂತರ ಆಗೊಂದು ಡ್ರಿಂಚಿ, ಹಾಂ ಹಾಂ ರೀ, ಆಗೊಂದು ಡ್ರಿಂಚಿ ಒಂದು ಸ್ಪ್ರೇ ಮಾಡಿದ್ರಿ.
ಇಲ್ಲಿ ರೋಗ ಬಂದಿತ್ತು ನೋಡ್ರಿ, ರೋಗ ಬಂದಿತ್ತು ರೀ. ಅವಾಗ ಒಂದು ಡ್ರಿಂಚ್ ಮಾಡೀನಿ ಸರ್. ಇದು ರೋಗ ಬಂದ್ರು ಮತ್ತೆ ಮತ್ತೆ ಮ್ಯಾಗ ಹಂಗೆ ಹೋಗಿತ್ರಿ ಇದು.
ಹಾಂ ಹಾಂ ಸರ್. ಈ ರೋಗ ಬಂದ ನಂತರ ಎಶನ್ಗೆ ಕಬ್ಬಿರದ
ಹಾಂ, ಎಸ್ ಎನ್
ಬಂದು ಹೋದ ಬಳಕನು 5 ಗಣಿಕೆ ಮುಂದೆ ಮ್ಯಾಲ.
ಮತ್ತು ಗಣಿ
5 ಗಣಿಗೆ ಮುಂದಾಗೈತ್ರಿ.
5 ಗಣಿಕೆ.
ಇದು ಮತ್ತೆ ಎರಡನೇ ಸ್ಪ್ರೇ ಎರಡನೇ ಡ್ರಿಂಚ್ ಮಾಡಿ 2 ದಿವಸ ಸರ?
2 ತಿಂಗಳು ಆಯ್ತು ಸರ್.
2 ತಿಂಗಳಾಯ್ತು. 2 ತಿಂಗಳು ಮುಂಚಿತವಾಗಿ ಫಸ್ಟ್ ಒಂದು ಮಾಡಿದ್ರಿ.
ಹಾಂ, ಫಸ್ಟ್ ಮಾಡಿದ್ರಿ.
ಅದಕ್ಕೆ ಗ್ರೋತ್ ಆಯ್ತು, ಮರಿ ಸಂಖ್ಯೆ ಆಯ್ತು, ದಳ ದಪ್ಪ ಆಯ್ತು, ಎಲ್ಲ ಐತ್ರಿ.
ಹಾಂ, ಅದೇ. ಹಾಂ ಹಾಂ
ಮತ್ತು ರೋಗ ಬಂತ ಹೇಳಿದ್ರಿ. ಎರಡನೇ ಡ್ರಿಂಚು ಸ್ಪ್ರೇ ಮಾಡಿದ ನಂತರ 5ರಿಂದ 6 ಗಣಿಕೆ ಐತ್ರಿ.
ಹಾಂ.
ಹಾಂ ರೀ. ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳನ್ನು ಎಷ್ಟು ಎಕರೆಗೆ ಯೂಸ್ ಮಾಡಿರಿ ಸರ್ ನೀವು?
ಈಗ 3 ಎಕರೆಗೆ ಮಾಡೀನಿ ಸರ್.
3 ಎಕರೆ. ಹೆಂಗೆ ಅನಿಸ್ತದೆ ಸರ್ ಈಗ ಬೇರೆ ನಿಮ್ಮ ಇದ ವಾರಿಗೆ ಕಬ್ಬು ಕುಳಿ ಕಬ್ಬು ಐತ್ರಿ ಅದು?
ಐತ್ರಿ ಸರ್, ಅಲ್ಲಿ ಸೈಡ್ಗೂ ಕಬ್ಬು ಐತ್ರಿ ಸರ್.
ಹಾಂ ಸರ್,
ಫರಕ್ ಐತ್ರಿ ಸರ್, ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತಿ
ಭಾಳ ಡಿಫ್ರೆಂಟ್ ಐತೆ. ಅದಕ್ಕೆ ಕಟಾವಾಗಿ 2 ದಿವಸ ಸರ,
ಸರ್. ಭಾಳ ಅಂತರ ಇಲ್ರಿ ಅದಕ್ಕೆ ಇದಕ್ಕೆ ಒಂದು ಒಟ್ಟು 2-3 ದಿವ್ಸದ ಫರಕ್ ಐತ್ರಿ.
2-3 ದಿವ್ಸನಾಗ ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆಂಟ್ ಐತ್ರಿ. ಹೈಟ್ ಒಳಗೆ ಆಯ್ತು, ಗಣಿಕೆ ಸೈಜಿಂಗ್ ಆಯ್ತು, ಮರಿ ಐತ್ರಿ, ದಪ್ಪ ಐತ್ರಿ, ಹಾಂ ಎಲ್ಲನೂ ಚೇಂಜ್ ಐತೆ ಸರ್.
ಹಾಂ, ಗಣಕಿ ಸೈಜ್ ಐತ್ರಿ, ದಪ್ಪ ಇದೆ.
ರೈತರು ಕೂಡ ಬಂದಾರೆ ಪ್ಲಾಟ್ ನೋಡಕ್ರಿ. ಸರ್ ನಿಮ್ಮ ಪರಿಚಯ ರೀ?
ನಾವು ಹತ್ತನೇ ತಾಲೂಕು ಸಂಬರಿ ಗ್ರಾಮದವ್ರಿ, ಇಲ್ಲೇ ನೆರೆ ಹೊಲ್ದವ್ರಿ.
ಹಾಂ ರೀ. ಹಾಂ ರೀ. ಹೆಂಗೆ ಅನಿಸ್ತದೆ ಸರ್ ನಮ್ಮ ಕಂಪ್ನಿ ಪ್ರಾಡಕ್ಟ್ ಸರ್ ಅಷ್ಟು ಯೂಸ್ ಮಾಡ್ಯಾರ ಇಲ್ಲಿ?
ಇದೆಲ್ಲ
ಫಸ್ಟ್ ಫಲ ಕೊಟ್ಟಿದ್ದನ ಸಂಬರ್ಗಿಯಲ್ಲಿ ಫಸ್ಟ್ ಸರ್ ರೈತರಿಗೆ ಸೈನಿಕ ಸರ್ ಕೊಟ್ಟಿದ್ರಿ.
ಇಲ್ಲ ಒಳ್ಳೆ ಒಳ್ಳೆ. ನಾವು ಈಗ ನೋಡಿದ್ವಿ ರೀ ಇದನ್ನ.
ಹಾಂ ರೀ. ನಿಮ್ಗೆ ಹೆಂಗೆ ಅನಿಸ್ತದೆ ಸರ್ ಬಾಜು ಪ್ಲಾಟ್ಗೆ ಇದಕ್ಕೆ ವ್ಯತ್ಯಾಸ ರೀ?
ಈಗ ನೋಡಿ ನಾವು ಡಿಫ್ರೆನ್ಸ್ ಐತ್ರಿ.
ಎಷ್ಟು ಡಿಫ್ರೆನ್ಸ್ ಐತ್ರಿ?
ಕಟಾವು ಅಂದ್ರೂ ಪಸಂತ ಡಿಫ್ರೆನ್ಸ್ ಐತ್ರಿ, ಇಲ್ಲಾಂದ್ರೂ 5, 6, 7 ಗಂಟೆ ಮುಂದೆ ಡಿಫ್ರೆನ್ಸ್ ಐತ್ರಿ.
ಹಾಂ ರೀ, ಡಿಫ್ರೆನ್ಸ್ ಐತ್ರಿ.
ಡಿಫ್ರೆನ್ಸ್ ಐತ್ರಿ.
ಗ್ರೋತ್ ಒಳಗೆ ಸರ, ಸ್ವಾಗಿ ಒಳಗೆ, ಕಲರ್ ಒಳಗೆ ರೀ?
ಗ್ರೋತು ಆಗಲಿ, ಅದ್ರದ ದಪ್ಪನೂ ಆಗಲಿ, ಎತ್ತರ ಆಗಲಿ, ಎಲ್ಲ ಕಂಡಪಟ್ಟೆ ಫರಕ್ ಐತ್ರಿ.
ಹಾಂ ಹಾಂ ಸರ್. ಹಾಂ ರೀ, ಭಾಳ ಫರ್ಕ್ ಐತ್ರಿ.
ಫರಕ್ ಐತ್ರಿ. ನಮ್ಮದು ಐತ್ರಿ, ನಾವು ಏನು ಅದನ್ನು ರೀಚಿಂಗ್ ಮಾಡಿಲ್ಲ, ಬಟ್ ಈಗ ನೋಡಿ ನಾ ಮಾಡ್ಬೇಕನ್ನೋ ಅನ್ಸ್ಲದ.
ಹಾಂ
ಹೌದು, ಡಿಫ್ರೆನ್ಸ್ ಐತ್ರಿ.
ಅನ್ಸತ್ತೈತ್ರಿ, ಅಷ್ಟು ಡಿಫ್ರೆಂಟ್ ಐತ್ರಿ. ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರಿ? ಪ್ಲಾಟ್ ನೋಡಿದ್ಬೇಕ ಪ್ರೆಸೆಂಟ್ವಾಗಿ ನೀವು ಕಣ್ಣು ಮುಂದೆ ನೋಡಿರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಬೇಕು ಅನ್ನೋದು ಹೇಳ್ತಾನೆ ರೀ ಎಲ್ಲ ರೈತರಿಗೆ.
ಹೇಳ್ತೀರಿ. ಹಾಂ ರೀ, ಅನುಕೂಲ ಐತ್ರಿ.
ಅನುಕೂಲ ಐತ್ರಿ.
ನಮ್ಮದು ಸಾವು ಐತ್ರಿ, ಭೂಮಿಗೆ ಚಲೋ, ಅದು ಯಾವುದೇ ರೀತಿ ಸೈಡ್ ಇಫೆಕ್ಟ್ ಇಲ್ಲ.
ಹೌದು ಹೌದು, ಅನುಕೂಲ ಐತ್ರಿ. ಸಾವಯವ ಇರೋದ್ರಿಂದ ಭೂಮಿಗೆ ಅನುಕೂಲ ಐತ್ರಿ.
ಹಾಂ ಸರ್. ಹಾಂ ಸರ್.
ಭಾಳ ಹಾನಿನೂ ಆಗಂಗಿಲ್ಲ ಮತ್ತು ಬೆಳೆನೂ ಚೆನ್ನಾಗಿ ಬರ್ತೈತೆ ಅನ್ನೋದು.
ಹಾಂ ಸರ್, ಚೆನ್ನಾಗಿ ಬರ್ತೈತೆ ರೀ. ಓಕೆ ಸರ್, ಯೂಸ್ ಮಾಡ್ಬೇಕು.
ಎಲ್ಲ ರೈತರು ಯೂಸ್ ಮಾಡ್ಕೋಬೇಕು. ಹೌದು.
ಓಕೆ ಸರ್, ನಮ್ಮ ಕಂಪ್ನಿ ಬಗ್ಗೆ ಪ್ರಾಡಕ್ಟ್ ಯೂಸ್ ಮಾಡಿ ಎಲ್ಲ ಒಳ್ಳೆಯ ಅನಿಸಿಕೆ, ಅಭಿಪ್ರಾಯ ಮತ್ತು ಯಾವ ರೀತಿ ರಿಸಲ್ಟ್ ಐತೆ ಅನ್ನೋದನ್ನು ಇನ್ಫಾರ್ಮೇಷನ್ ಕೊಟ್ಟಿರಿ. ನಮಸ್ಕಾರ ಸರ್, ಧನ್ಯವಾದಗಳು ತಮಗೂ ಕೂಡ.